ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಬನ್ನಿ ಫ್ರೆಂಡ್ಸ್ ನಿನ್ನ ಜೊತೆ ನನ್ನ ಕತೆ ಸೀರೆ ನಾ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಬನ್ನಿ ಫ್ರೆಂಡ್ಸ್ ಸ್ಟಾರ್ಟ್ ಮಾಡೋಣ ಈ ಕಡೆ ಜ್ಯೋತಿಷ ಹೋದ್ಮೇಲೆ ಅಜಿತ್ ಹೇಳ್ತಾ ಇರ್ತಾರೆ ನೋಡು ಚಿನ್ನ ಯಾವ ಜ್ಯೋತಿಷ್ಯರು ನಿನ್ನ ಮುಟ್ಬಾರ್ದು ಅಂತ ಹೇಳಿದ್ರು ಅವರೇ ಇವತ್ತು ಬಂದ್ಬಿಟ್ಟು ನೋ ಟಚ್ ಪಾಲಿಸಿನ ಕ್ಯಾನ್ಸಲ್ ಮಾಡಿದರೆ ಅಂದಮೇಲೆ ನಾನು ಇವಾಗ ನಾನಿವಾಗ ಮುಟ್ಬೋದು ಟಚ್ ಮಾಡ್ಬೋದು ಎಲ್ಲ ಮಾಡ್ಬೋದು ಅಲ್ವಾ ಅಜ್ಜಿ ಅಂತ ಹೇಳ್ತಾ ಇರಬೇಕಾದ್ರೆ ನಾನು ಇದನ್ನ ಒಪ್ಪಲ್ಲ ಅಂತ ಹೇಳ್ತಾ ಇರ್ತಾಳೆ ಅದಕ್ಕೆ Okay. ಯಾಕಜಜ್ಜಿ ಒಪ್ಪಲ್ಲ ನೀನು ಕರ್ಸಿದ್ದ ಜ್ಯೋತಿಷ್ಯರ ತಾನೇ ನಾನು ಕರೆಸಿದ್ದು ಇವಾಗ ಅವರೆಲ್ಲ ಹೇಳಿದ ಮೇಲೆ ಯಾಕೆ ನಾವು ಟಚ್ ಮಾಡಬಾರ್ದು ನಾನು ಹೆಂಡ್ತೀನಿ ಆಯಿತಾ ಓಹ್ ಹಾಗಾದ್ರೆ ನಾನು ಭೂಮಿಯಿಂದ ಲೈಫ್ ಲಾಂಗ್ ದೂರ ಇರಬೇಕು ಅಂತ ನೀನು ಜ್ಯೋತಿಷ್ಯ ಅಲ್ದವ್ರನ್ನ ನೀನು ಕರ್ಕೊ ಬಂದ್ಬಿಟ್ಟು ಈ ಥರ ಎಲ್ಲ ಮಾಡಿಸ್ತಾ ಇದ್ದೀಯ ಅಲ್ವಾ ಅಂತ ಹೇಳ್ತಾ ಇರ್ತಾನೆ ನೋಡಜ್ಜಿ ಯಾರು ಏನೇ ಅಂದ್ರೂ ಆಯಿತಾ ನಾನು ಅಗ್ನಿ ಸಾಕ್ಷಿಯಾಗಿ ನಾನು ಹೆಣ್ತಿಗೆ ತಾಳಿ ಕಟ್ಟಿದ್ದೀನಿ ಇವಳನ್ನ ನನ್ನಿಂದ ಯಾರು ಸಹ ದೂರ ಮಾಡೋಕ್ಕಾಗಲ್ಲ ಅಂತ ಅಜ್ಜಿತ್ತು ಹೇಳ್ತಾ ಇರ್ತಾನೆ ಮತ್ತೆ ಇನ್ನೊಂದು ಕಡೆ ಅಜ್ಜಿತ್ತು ತುಂಬ ಕೋಪ ಮಾಡಿಕೊಂಡು ಅಜ್ಜಿ ಮೇಲೆ ರೇಗಾಡ್ತಾ ಇರ್ತಾನೆ ಅಲ್ಲ ಅಜ್ಜಿ ದೊಡ್ಡವರಾಗಿ ನೀವು ಹಿರಿಯ ಾಗಿ ಒಬ್ಬ ಕಲಾವಿದನ ಕರ್ಕೊಂಡ್ಬಂದು ಈ ಥರ ಜ್ಯೋತಿಷ್ ಅಂತ ಸುಳ್ಳು ಹೇಳಿ ನಮ್ಮಿಬ್ಬರನ್ನ ದೂರ ಮಾಡ್ತಾ ಇದ್ದೀರಾ ಅಲ್ಲ ಇದು ನಿಮಗೆ ಸರಿ ಅಂತ ಅನಿಸುತ್ತಾ ಅಜ್ಜಿ ದೊಡ್ಡವರಾಗಿ ನೀವೇ ನಮಗೆ ಮಾರ್ಗದರ್ಶಿಗಳಾಗಬೇಕು ಅಂತದ್ರಲ್ಲಿ ನಮ್ಗೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಲ್ಲ ನೀವು ಈ ಥರ ಅಂತ ನಾನು ಅನ್ಕೊಂಡಿರಲಿಲ್ಲ ಅಂತ ಅಜಿತ್ತು ಅಜ್ಜಿ ಮೇಲೆ ರೇಗಾಡ್ತಾ ಇರ್ತಾನೆ ಅವನ ಆಡ್ತಾ ಇರೋ ಮಾತನ್ನೆಲ್ಲ ಕೇಳಿ ಅಜ್ಜಿ ಬೇಜಾರು ಮಾಡಿಕೊಂಡು ಸುಮ್ಮನೆ ಹೋಗ್ಬಿಡ್ತಾರೆ ಅಜ್ಜಿನ ಅಮ್ಮ ಅಮ್ಮ ಅಂತ ಇಲ್ಲಿ ಸಂಗೀತ ಕೂಗ್ತಾ ಇರ್ತಾಳೆ ಆದರೂ ಸಹ ಎಲ್ಲ ಹಾಗೆ ಸುಮ್ಮನೆ ಹೋಗ್ತಾ ಇರ್ತಾಳೆ ಅವಾಗ ಶ್ರವಣ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡು ಅಕ್ಕ ಆಯ್ತಾ ಮಾತಾಡೋಕೋದ್ರೆ ಎಲ್ಲೆಲ್ಲೋ ಹೋಗ್ತವೆ ವಿಷಯ ಸುಮ್ಮನೆರು ಅಂದಾಗ ಎಲ್ಲರೂ ಸಹ ಹೋಗ್ತಾ ಇರ್ತಾರೆ ಅಷ್ಟೊತ್ತಿಗೆ ಇಲ್ಲಿ ಅಶ್ವಿನಿಗೆ ಕಾಲ್ ಬರ್ತಾ ಇರ್ತಾ ಅವಾಗ ಅವಳು ಹೇಳ್ತಾ ಇರ್ತಾಳೆ ನೋಡಿ ಅಪ್ಪ ಇನ್ವೆಸ್ಟರ್ ರಾಣವರು ಕಾಲ್ ಮಾಡ್ತಾ ಇದ್ದಾರೆ ಬನ್ನಿ ನಾವು ಹೋಗೋಣ ಅಂತ ಅಂತ ಕರ್ಕೊಬಿಟ್ಟು ಶ್ರವಣ್ ಮತ್ತು ರವಣ್ಣ ಕರ್ಕೊಬಿಟ್ಟು ಇಲ್ಲಿ ಅಶ್ವಿನಿ ಹೋಗ್ತಾ ಇರ್ತಾಳೆ ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಒಳಗೆ ಕಡೆ ಹೋಗ್ತಾ ಇರ್ತಾರೆ ಇನ್ನೊಂದ್ ಕಡೆ ಭೂಮಿ ರೂಮಿಗೆ ಬಂದ್ಬಿಟ್ಟು ಕಿರ್ಚಾಡ್ತಾ ಇರ್ತಾಳೆ ಅಲ್ಲ ನಿಮಗೆ ಗೊತ್ತಾಗಲ್ವಾ ಇವರು ಸುಳ್ಳು ಜ್ಯೋತಿಷರು ಅಂತ ಗೊತ್ತಾದ್ಮೇಲೆ ಅವ್ರನ್ನ ಮನೆಗೆ ಕರ್ಕೊಬರ್ಬೇಕಿತ್ತು ಹಾಗೆ ಬಂದು ಹೇಳ್ಬೇಕಿತ್ತಲ್ವ ಇವಾಗ ನೋಡಿ ಅವರು ಬಂದಿರೋದ್ರಿಂದ ಅಜ್ಜಿಗೆ ಮತ್ತೆ ಅಪೇಕ್ಷೆಗೆ ಎಷ್ಟು ಬೇಜಾರಾಗಿದೆ ಎಲ್ಲ ನಿಮ್ಮಿಂದನೇ ಆಗಿದ್ದು ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ ಅನ್ಬೇಕಾದ್ರೆ ಅಯ್ಯ ನಿನ್ನ ಏನು ನನ್ನದು ನಮ್ಮ ಅಜ್ಜಿದು ಎಷ್ಟಾರೇ ಇರುತ್ತೆ ಆಯ್ತು ಅದನ್ನ ಕೇಳಕ್ಕೆ ನೀನು ಯಾರು ಅಂತ ಹೇಳ್ತಿರ್ಬೇಕಾದ್ರೆ ನನ್ಗೆ ಯಾಕೋ ಡೌಟು ಸಾಹೇಬ್ರೆ ನೀವು ನಿಜವಾಗ್ಲೂ ನಿಮ್ಮ ಅಜ್ಜಿ ಮೊಮ್ಮಗನ ಅಂತ ಡೌಟ್ ಆಗ್ತಿದೆ ಅಂತ ಇಲ್ಲಿ ಭೂಮಿ ಹೇಳ್ತಾ ಇರ್ತಾಳೆ ನೋಡಿ ಸಾಹೇಬ್ರೆ ಬೇಜಾರ್ ಮಾಡ್ಕೋಬೇಡಿ ಆಯ್ತಾ ಅಲ್ಲ ನೀವು ಮೊಮ್ಮಗನಾಗಿ ಅಜ್ಜಿ ಕಣ್ಣಲ್ಲಿ ನೀರು ತರಿಸಿದ್ರಲ್ಲ ಇದು ಸರಿನಾ ನಮ್ಮ ನಮಗೆ ಒಳ್ಳೇದಾಗುತ್ತಾ ಅನ್ಬೇಕಾದ್ರೆ ಒಬ್ಬೊಬ್ಬ ಏನು ಕ್ಯಾರೆಕ್ಟರ್ ಒಳಗಡೆ ನೀನು ತುಂಬ ಡೀಪ್ ಆಗಿ ಇನ್ವಾಲ್ವ್ ಆಗಿದೆ ಅಂತ ಅನಿಸುತ್ತೆ ನಾವಿಬ್ಬರು ಇದ್ದಾಗ ನಾನು ಓಕೆ ನೀವು ಓಕೆ ನಮಗೆ ತಮಗೆ ಇದೆಲ್ಲ ಯಾಕೆ ನಿನಗೆ ಬೇಕಾಯಿತೆ ಇದು ಓವರ್ ಅಂತ ಅನ್ಸಲ್ವಾ ಅಂತ ಹೇಳ್ತಾ ಇರ್ತಾನೆ ನೋಡು ಆಯ್ತಾ ದಿನಕ್ಕೊಂದ್ಸಲ ಏನಾದರೂ ಅಗ್ರಿಮೆಂಟ್ ಪೇಪರ್ನ ತೆಗೆದು ನೋಡೋವಾಗ ನಿನಗೆಲ್ಲ ಅರ್ಥ ಆಗುತ್ತೆ ಅಂದಾಗ ಅಪ್ಪ ನನಗೆ ಗೊತ್ತು ಆಯ್ತಾ ಸುಂದಿರಿ ಸಾಹೇಬ್ರಿ ಅಂತ ಕೈ ಮುಗಿತಾ ಇರ್ತಾಳೆ ಆದರೂ ಸಹ ಅಜ್ಜಿಗೆ ಬೇಜಾರು ಮಾಡಿಸಿದ್ರಿಂದಾಗ ನೋಡು ಭೂಮಿ ನಮ್ಮ ಅಜ್ಜಿಗೆ ಬೇಜಾರಾಗಿದ್ದು ನನಗೂ ಸಹ ಸಹಿಸೋಕ್ಕಾಗಲಿಲ್ಲ ಕಣ್ಣೀರು ಹಾಕಿದ್ದು ನನಗೂ ಸಹ ನೋಡೋಕ್ಕಾಗಲಿಲ್ಲ ಆದರೆ ಏನು ಮಾಡೋದು ಅಜ್ಜಿ ಯಾವಾಗಲೂ ಸೀದ ಸಾಧ ಇರಬೇಕನ್ನೋದೇ ನನ್ನ ಆಸೆ ಆಯಿತಾ ನಾನು ಆಚೆ ಅನ್ನೇ ಆಗೋದನ್ನೇ ಸಹಿಸೋಕ್ಕಾಗಲ್ಲ ಅಂಥದ್ರಲ್ಲಿ ನಾನೊಬ್ಬ ಇನ್ಸ್ಪೆಕ್ಟರ್ ಆಗಿ ಮನೆ ಒಳಗೆ ಅನ್ನೇ ನಾನು ಸಹಿಸ್ತೀನ ಅಂತ ಅಂದಾಗ ಇವಾಗ ಅದರಿಂದ ಇವಾಗ ಬೇಜಾರಾಗಿದ್ದು ಯಾರಿಗೆ ನಷ್ಟ ನಿನಗೆ ಅಂತ ಹೇಳಿದಾಗ ಹಾಗೆ ಆಶ್ಚರ್ಯ ಆಗಿ ಅಜಿತ್ನ ನೋಡ್ತಾ ಇರ್ತಾಳೆ ಅಂದರೆ ನೀನು ನನ್ನ ಹೆಂಡ್ತಿ ಅಲ್ವಾ ನಿನಗೆ ಅನ್ಯಾಯ ಆಗಿದಲ್ಲ ಅದಕ್ಕೋಸ್ಕರ ನಾನು ಕೇಳಿದೆ ಒಂದು ವೇಳೆ ನಾವು ನಿಜವಾಗ್ಲೂ ಮದುವೆ ಆಗಿದ್ರೆ ಈ ಥರ ಅನ್ಯಾಯ ಮಾಡೋದು ಸರಿನಾ ಗಂಡ ಹೆಂಡ್ತಿನ ದೂರ ಮಾಡೋದು ಸರಿನಾ ಭೂಮಿ ಹೇಳ್ತಾಳೆ ನಾವೇ ನಿಜವಾದ ಮದುವೆ ಆಗಿಲ್ವಲ್ಲ ಇದು ನಾಟಕ ಅಲ್ವಾ ನೀವೇನು ದಿನಾಲೂ ಸಹ ಕಾಂಟ್ರಾಕ್ಟ್ ಮದುವೆನ ಪೇಪರ್ನ ತೆಗೆದು ಓದೋದೇನು ಬೇಡ ಆಯ್ತಾ ನನಗೋಸ್ಕರ ನೀವು ಅಜ್ಜಿ ಹತ್ರ ಈ ಥರ ಎಲ್ಲ ವಾದ ಮಾಡೋದು ಬೇಡ ನಾವು ದೂರ ಆದರೂ ಏನು ತೊಂದರೆ ಇಲ್ವಲ್ಲ ನೋಡಿ ಇವಾಗ ಹೋಗಿ ಅಜ್ಜಿ ಹತ್ರ ಸಲ ಸಾರಿ ಅಂತ ಕೇಳ್ಕೊ ಬನ್ನಿ ಕ್ಷಮಿಸಿ ಅಂತ ಕೇಳ್ಕೊ ಬನ್ನಿ ಇಲ್ಲ ಅಂತಂದರೆ ಹಿರಿಯರ ಶಾಪ ನಮ್ಮನ್ನು ಹಿಂಬಾಲಿಸುತ್ತೆ ಸಾಹೇಬ್ರೇನು ಬೇಕಾದ್ರೆ ಏಯ್ ಕೂತ್ಕೊಂಡು ನೀನೇನು ತಲೆ ಕೆಡಿಸ್ಕೊಬೇಡಾಯಿತ ನಮ್ಮ ಅಜ್ಜಿ ಯಾವತ್ತೂ ಸಹ ಶಾಪ ಹಾಕಲ್ಲ ನಮಗೆ ಯಾವತ್ತಿದ್ರೂ ಸಹ ಅವರು ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾನೆ ಮತ್ತೆ ಅಜ್ಜಿ ಹೇಳ್ತಾ ಇರ್ತಾನೆ ಆದರೂ ಸಹ ನಮ್ಮ ಅಜ್ಜಿನ ಸಮಾಧಾನ ಮಾಡೋದು ನನ್ನ ಕರ್ತವ್ಯ ಪರ್ಸ್ನಲ್ ಹೋಗಿ ಅವ್ರನ್ನ ಯಾವ ಥರ ನಗಿಸ್ಬೇಕು ಅಂತ ನನಗೆ ಆಯಿತಾ ಅದನ್ನ ಹೋಗಿ ನಾನು ಮಾಡಿ ಬರ್ತೇನೆ ಅಂತ ಇಲ್ಲಿ ಅಜ್ಜಿತ್ ಅಜ್ಜಿ ಹತ್ರ ಹೋಗ್ತಾ ಇರ್ತಾನೆ ಈ ಕಡೆ ಭೂಮಿಗೆ ಖುಷಿಯಾಗಿ ಅದನ್ನೆಲ್ಲ ನೆನಪಿಸ್ಕೊತಾ ಇರ್ತಾಳೆ ಮತ್ತೆ ಭೂಮಿ ಅನ್ಕೋತಾಳೆ ಎಪ್ಪ ಇವ್ರೇನು ಸಮಾಧಾನ ಮಾಡ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ ಈ ಸಿಡಕುಮುತ್ತಿ ಸಿದ್ಧಿಗೆ ಸಿಟ್ಟೆ ಜಾಸ್ತಿ ಬರುತ್ತೆ ಅಲ್ಲಿ ಏನಾದರೂ ಆದತ್ತು ನಾನು ಹೋಗ್ಬಿಡ್ತೇನೆ ಅಂತ ಅಜ್ಜಿ ರೂಮಿಗೆ ಭೂಮಿನೂ ಸಹ ಬರ್ತಾ ಇರ್ತಾಳೆ ಇನ್ನೊಂದು ಕಡೆ ಅಜ್ಜಿ ರೂಮಲ್ಲಿ ತುಂಬಾ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ ಅಲ್ಲಿಗೆ ಅಜಿತ್ ಬರ್ತಾ ಇರ್ತಾನೆ ಅಜ್ಜಿ ನೋಡಿಬಿಟ್ಟು ಇನ್ನೇನಾದರೂ ಬೈಯೋದಿದೆಯಾ ನನಗೆ ಮರ್ಯಾದೆ ಕಳೆಯೋದು ಇನ್ನೂ ಏನಾದರೂ ಇದೆಯಾ ಅದಕ್ಕೆ ಬಂದಿದೆಯಾ ಅಂದಾಗ ಅಜ್ಜಿ ಬೇಜಾರು ಮಾಡ್ಕೋಬೇಡಿ ಆಯಿತಾ ನೀವು ಅವ್ರ ಅಪೇಕ್ಷೆ ಜೊತೆ ಸೇರ್ಕೊಬಿಟ್ಟು ಆ ಸುಳ್ಳು ಜ್ಯೋತಿಷನ ಕರ್ಕೊಬಂದು ನನ್ನ ಮತ್ತು ಭೂಮಿನ ದೂರ ಮಾಡಿದ್ದು ನಿಮಗೆ ಸರಿ ಅನಿಸುತ್ತಾ ಅಂತ ಕೇಳ್ತಾ ಇರ್ತಾನೆ ಹಾಗೆ ಅಜ್ಜಿ ಹೇಳ್ತಾ ಇರ್ತಾಳೆ ನನಗೂ ಸಹ ತುಂಬ ನೋವಾಗಿದೆ ಆದರೆ ಏನು ಮಾಡಲಿ ಅವಳಿಗೆ ಮನೆಗೆ ಬಂದಾಗಿಂದಲೂ ಸಹ ನನಗೆ ಸರಿಯಾಗಿ ಊಟ ಮಾಡೋಕ್ಕಾಗ್ತಿಲ್ಲ ನಿದ್ದೆ ಮಾಡೋಕ್ಕಾಗ್ತಿಲ್ಲ ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ಅಂದಾಗ ಅಜ್ಜಿ ಅವಳಿಗೂ ಸಹ ಅದೇ ರೀತಿ ಆಗ್ತಿದೆ ಆಯಿತಾ ಅವಳು ಚೆನ್ನಾಗಿಲ್ಲ ಆಯಿತಾ ಅವಳು ಚೆನ್ನಾಗಿ ಬದುಕ್ತಾ ಇಲ್ಲ ಆದರೂ ಯಾಕಜ್ಜಿ ಈ ಥರ ಮಾಡ್ತಾಯಿದ್ದೀರಾ ನನಗೆ ಅರ್ಥ ಆಗುತ್ತೆ ನಿಮ್ಮ ನೋವು ಆಯಿತಾ ನೀವು ಎಲ್ಲ ಸೇರಿಕೊಂಡು ನನ್ನ ಅಂಜನ ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ ಅದೆಲ್ಲ ಆಗಲಿಲ್ಲ ನಾನು ಭೂಮಿನ ಮದುವೆ ಮಾಡಿ ಕರ್ಕೊಬಂದೆ ಆಯಿತಾ ಮೊದಲು ಎಲ್ಲರಿಗೂ ಸಹ ನೋವು ಆದರೆ ಹೋಯ್ತಾ ಹೋಯ್ತಾ ಭೂಮಿ ಬಗ್ಗೆ ಏನು ಅಂತ ನಿಮಗೆ ಗೊತ್ತು ಗೊತ್ತಾಗಿಲ್ವಾ ಅಜ್ಜಿ ಇನ್ನೂ ನೀವು ಭೂಮಿನ ಅರ್ಥ ಮಾಡ್ಕೊಂಡಿಲ್ವಾ ಅಜ್ಜಿ ಯಾಕಜ್ಜಿ ಅವಳ ಬಗ್ಗೆ ಈ ತರ ಮಾಡ್ತಾ ಇದ್ದೀರಾ ಅಪೇಕ್ಷೆ ಜೊತೆ ಸೇರ್ಕೊಂಡು ಮೂರತ್ತು ನಮ್ಮ ಲೈಫ್ನ ಹಾಳು ಮಾಡಬೇಕು ಅಂತ ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ ನೋಡೋಜ್ಜಿ ಭೂಮಿ ನಾನು ಮದುವೆ ಆಗಿದೀವಿ ಆಯಿತಾ ಇನ್ನೊಂದು ದಿನ ನಾವು ದೂರ ಆಗಬೇಕು ಅಂದರೆ ಅದ್ರ ಖಂಡಿತ ಆಗುತ್ತೆ ಅದಕ್ಕೆ ನೀವು ಯಾಕೆ ತಲೆ ಕೊಡಿಸ್ಕೊತೀರಾ ಅಂತ ಅಂದಾಗ ಅಜ್ಜಿ ಸಹ ಅಜಿತ್ ನೋಡ್ತಾ ಇರ್ತಾನೆ ಅವಾಗ ಆ ಕಡೆ ಸಂಗೀತ ಮತ್ತೆ ಭೂಮಿನ ಸಹ ಶಾಕ್ ಆಗಿ ನೋಡ್ತಾ ಇರ್ತಾರೆ ಮತ್ತೆ ಅಜಿತ್ ಹೇಳ್ತಾ ಇರ್ತಾಳೆ ನೀವು ತಲೆ ಕೆಡ್ಸ್ಕೊಬೇಡ ಅಜ್ಜಿ ಆಯಿತಾ ಅದೆಲ್ಲ ಆಗುತ್ತೆ ಆಯಿತಾ ಭೂಮಿಗೆ ಯಾರೂ ಇಲ್ಲ ಅವಳೊಬ್ಬಳು ಅನ್ನ ಅತ್ತೆ ಅಪ್ಪನ ಕಳ್ಕೊಂಡಿದ್ದಾಳೆ ಅಮ್ಮ ಮಾಡಿಲ್ಲದ ತಪ್ಪಿಗೆ ಜೈಲಲ್ಲಿ ಇದ್ದಾರೆ ಆಯಿತಾ ಅವಳಿಗೆ ಯಾರೂ ಇಲ್ಲ ಅಜ್ಜಿ ನಮ್ಮನ್ನೇ ನಾ ತಮ್ಮವರು ಅಂತ ಅಂದ್ಕೊಂಡು ಬದುಕ್ತಾ ಇದ್ದಾಳೆ ದಯವಿಟ್ಟು ನೀವು ಒಂದು ಸಲ ಎಲ್ಲನೂ ಪಕ್ಕಕ್ಕಿಟ್ಟು ಭೂಮಿನೂ ನಮ್ಮೋಳು ಅಂತ ಒಂದೇ ಒಂದು ಸಲ ಅಂದ್ಕೊಳ್ಳಿ ಅಜ್ಜಿ ಅವಾಗ ನಿಮಗೆ ಗೊತ್ತಾಗುತ್ತೆ ಅವಳು ಏನು ಅಂತ ಹೇಳ್ತಾ ಇರ್ತಾನೆ ಅಜ್ಜಿ ಪ್ಲೀಸ್ ಮೇಲೆ ಒಬ್ಬಳು ಅಂತ ಅಂದ್ಕೊಳ್ಳಿ ಅಜ್ಜಿ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತೀನಿ ನೋಡಿ ನಮ್ಮ ಮದುವೆ ದಿವಸದಲ್ಲಿ ಅಮ್ಮನಿಗೂ ಸಹ ಇಷ್ಟ ಇರಲಿಲ್ಲ ಇವಾಗ ಅವರು ಸಹ ಒಂದು ಅನ್ಕೊಂಡು ಹೋಗ್ತಿರಲ್ವ ಕ್ರಮೇಣ ಅವರು ಸಹ ಅರ್ಥ ಮಾಡಿಕೊಂಡು ಅವಳನ್ನ ಇವಾಗ ಮಗಳ ಸ್ಥಾನ ಕೊಟ್ಕೊಂಡು ಅವಳನ್ನ ನೋಡ್ಕೋತಿದ್ದಾರೆ ಅಂತ ಅಂದಾಗ ಈ ಕಡೆ ಸಂಗೀತ ಭೂಮಿನ ಹಗ್ ಮಾಡ್ಕೋತಾ ಇರ್ತಾಳೆ ಪ್ಲೀಸ್ ಮನೇಲಿ ಒಬ್ಳು ಅಂತ ಅಂದ್ಕೊಳ್ಳಿ ಇದೇ ನನ್ನ ರಿಕ್ವೆಸ್ಟ್ ಅಂತ ಹೇಳ್ತಾ ಇರಬೇಕಾದ್ರೆ ಅಜ್ಜಿ ಹೇಳ್ತಾ ಇರ್ತಾರೆ ಅಂಜನ ಲೈಫ್ನ ದುಡ್ಕೊಂಡು ಹೋದವಳು ಅವಳು ಆಯ್ತು ಅಂಜನ ಲೈಫ್ ಸರಿಯಾಗೋವರೆಗೂ ಸಹ ನಾನು ಅವಳನ್ನ ಒಪ್ಕೊಳ್ಳೋಕ್ಕಾಗಲ್ಲ ಆಯ್ತಾ ನೀನೇನಾದರೂ ಅವ್ಳು ಗಂಡನಾಗಿ ಬಂದಿದ್ರೆ ನಿನ್ನ ಹತ್ರ ಮಾತಾಡೋಕ್ಕೆ ಏನೂ ಇಲ್ಲ ಅಂತ ಅಜಿತ್ಗೆ ಹೇಳಬೇಕಾದ್ರೆ ಅಜಿತ್ ಆಶ್ಚರ್ಯದಿಂದ ಅಜ್ಜಿನೇ ನೋಡ್ತಾ ಇರ್ತಾನೆ ಮತ್ತೆ ಅಜ್ಜಿ ತು ಓಡೊಳಗೆ ನಗಡ್ಕೊಂಡು ಹೇಳ್ತಾ ಇರ್ತಾನೆ ನಿಜವಾಗ್ಲೂ ನೀವು ನನ್ನ ಅಜ್ಜಿನ ತುಂಬ ಚೇಂಜ್ ಆಗಿದ್ದಾರೆ ಅಜ್ಜಿ ಆಯ್ತಾ ನೀವು ಈ ಥರ ಅಂತ ನನಗೆ ಗೊತ್ತಿರ್ಲಿಲ್ಲ ಎಲ್ಲರ ಮನಸ್ಸನ್ನ ನೀವು ಅರ್ಥ ಮಾಡ್ಕೊಂಡು ಅವರಿಗೆ ಬುದ್ಧಿ ಹೇಳ್ತಿದ್ರಿ ನಾನು ಏನೇ ತಪ್ಪು ಮಾಡ್ಲಿ ಸರಿ ಮಾಡಲಿ ನನ್ನ ಆಮ ತಪ್ಪು ಮಾಡಲ್ಲ ಅವ್ನು ಏನೇ ಮಾಡಿದ್ರು ಸರಿನೆ ಮಾಡಿರ್ತಾನೆ ಅಂತ ಹೇಳ್ತಾ ಇದ್ರಿ ಸಪೋಸ್ ತಪ್ಪು ಮಾಡಿದ್ರು ಸಹ ತೊಡೆ ಮೇಲೆ ಮಲಗಿಸ್ಕೊಂಡು ಸಮಾಧಾನ ಮಾಡ್ತಾ ಇದ್ರಿ ಅಂಥವರು ಇವತ್ತು ಇಷ್ಟು ಬದಲಾಗಿದ್ದೀರ ಆಯ್ತಾ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ಅಜ್ಜಿ ದಯವಿಟ್ಟು ನನ್ನ ಮೊದಲಿನ ಅಜ್ಜಿ ಯಾವ ಥರ ಇದ್ರು ಆ ಥರ ಹಾಗಕ್ಕೆ ಟ್ರೈ ಮಾಡಿ ಆಯ್ತಾ ನಿಮ್ಮ ನಾನು ನನ್ನ ಮನಸ್ಸಲ್ಲಿ ಇಟ್ಕೊಂಡು ಪೂಜಿಸ್ತಾ ಇದ್ದೀನಿ ನಾನು ಹೃದಯದಲ್ಲಿ ಇದ್ದೀರಾ ನೀವು ಅಜ್ಜಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೋದಾಗ ಅಜ್ಜಿಗೂ ಸಹ ತುಂಬ ಬೇಜಾರಾಗ್ತಾ ಇರುತ್ತೆ ಈ ಕಡೆ ಅಜ್ಜಿತ್ತು ಭೂಮಿ ಸಂಗೀತ ಎಲ್ಲರೂ ಸಹ ಬೇಜಾರು ಮಾಡಿಕೊಂಡು ರೂಮಿಗೆ ಹೋಗ್ತಾ ಇರ್ತಾರೆ ಇನ್ನೊಂದು ಕಡೆ ಅಶ್ವಿನಿ ಶ್ರವಣ್ ಹಾಗೂ ರಮಣ್ ಎಲ್ಲರೂ ಸಹ ರಾಣ ಮನೆಗೆ ಹೋಗ್ತಾ ಇರ್ತಾರೆ ಈ ಕಡೆ ಅಶ್ವಿನಿ ಅವ್ರನ್ನೆಲ್ಲ ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ ರಾಣ ಇಲ್ಲಿ ಯಾರೋ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಒಳಗಡೆ ಅಶ್ವಿನಿ ಹೋಗ್ದಾಗ ಅಪ್ಪಾಜಿ ಅಂತ ಅಂದಾಗ ಇಡೀ ಒಂದು ನಿಮಿಷ ಫೋನ್ ಆಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಬಂದ ಅಶ್ವಿನಿ ಬಾ ಅಂತ ಕರಿತಾ ಇರ್ತಾರೆ ಇವರು ನಮ್ಮ ಅಪ್ಪ ಇವ್ರು ನಮ್ಮ ಮಾವ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇರ್ತಾಳೆ ಇನ್ನೊಂದು ಕಡೆ ಅಲ್ಲಿಗೆ ಸಾಕ್ಷಿನಿ ಬರ್ತಾಳೆ ಆವಾಗ ಇವರು ಅವರ ಅಪ್ಪಾಜಿ ಆ ಮಗಳು ಆಯ್ತಾ ಸಾಕ್ಷಿ ಅಂತ ಅಂದ್ಬಿಟ್ಟು ಅವ್ರಿಗೂ ಸಹ ಇಲ್ಲಿ ತನ್ನ ಅಪ್ಪನ ಇಂಟ್ರೊಡ್ಯೂಸ್ನ ಮಾಡ್ಕೊಡ್ತಾ ಇರ್ತಾಳೆ ಅವಾಗ ರಾಣ ಹೇಳ್ತಾ ಇರ್ತಾನೆ ನೀನು ಡೋನರ್ ಮಾಡೋರೆಲ್ಲರೂ ಸಹ ಡೊನೇಟ್ ಮಾಡೋರೆಲ್ಲರೂ ಸಹ ನೀನು ಅಪ್ಪಾಜಿ ಅಪ್ಪಾಜಿ ಅನ್ಕೊಂಡಿದ್ಯಲ್ಲ ಅದೇ ರೀತಿ ಅಂತ ಅನ್ಕೊಂಡಿದ್ದೆ ಅಂದಾಗ ಇಲ್ಲ ಇವ್ರು ನಿಜವಾದ ಅಪ್ಪಾಜಿ ಆಯ್ತಾ ಇಪ್ಪತ್ತು ವರ್ಷ ಆದ್ಮೇಲೆ ಇವ್ರು ದೇವ್ರ ದಯದಿಂದ ಸಿಕ್ಕಿದ್ದಾರೆ ಅಂತ ಅಂದಾಗ ಓಹೋ ವೆರಿ ಗುಡ್ ಅಂತ ಅಂದಾಗ ಮತ್ತೆ ಶ್ರವಣ ಇವಳನ್ನ ಕರಿತೀವಿ ಅಂದಾಗ ವೆರಿ ಗುಡ್ ನೈಸ್ ನೇಮ್ ಆಯ್ತಾ ಆದ್ರೂ ಸಹ ದೇವ್ರ ನೀನು ನಿಜವಾದ ಅಪ್ಪನ ಹತ್ರ ನೀನು ಸೇರ್ಸಿದ್ನಲ್ಲ ಅಂತ ರಾಣ ಹೇಳ್ತಾ ಇರ್ತಾನೆ ಮತ್ತೆ ರಾಣ ಶ್ರವಣ ನೀವೇನ್ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾ ಇರ್ಬೇಕಾದ್ರೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದು ಅಂದಾಗ ಆ ಮಾತನಾಡಿದ ಕೇಳಿ ಈ ಕಡೆ ರಾಣಾಗೂ ಸಾಕ್ಷಿಗೂ ಒಳ್ಳೊಳಗೆ ಹೆದರಿಕೆ ಆಗ್ತಾ ಇರುತ್ತೆ ಅವಾಗ ಹೇಳ್ತಾ ಇರ್ತಾನೆ ಶ್ರವಣ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದೆ ಕಾರಣಾಂತರಗಳಿಂದ ಅದನ್ನು ನಾನು ಬಿಟ್ಟಿದ್ದೀನಿ ಹೇಗಿದ್ದರೂ ಲಾ ಪ್ರಾಕ್ಟೀಸ್ ಮಾಡಿದ್ದೆ ಇವಾಗ ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇರ್ತೇನೆ ಇನ್ನೊಂದು ಕಡೆ ರಮಣ್ಣ ನೀವೇನು ಮಾಡ್ತಿದ್ದೀರ ಅಂದಾಗ ನಾನು ಫಾರ್ಮಟಿಕಲ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂದಾಗ ಅಶ್ವಿನಿ ಹೇಳ್ತಾ ಇರ್ತಾಳೆ ಅಪ್ಪಾಜಿ ನಾನು ಹೇಳಿದ್ನಲ್ಲ ಆಯಿತಾ ಇವರು ನಮ್ಮ ಮಾವ ಅಂತ ಇವರಿಗೆ ನೀವು ಇನ್ವೆಸ್ಟ್ ಮಾಡಬೇಕಾಗಿರೋದು ಫಣ್ಣ ಅಂತ ಹೇಳ್ತಾ ಇರ್ತಾಳೆ ಅವಾಗ ರಾಣೆ ಹೇಳ್ತಾ ಇರ್ತಾನೆ ಎಷ್ಟು ಬೇಕಾಗುತ್ತೆ ನಿಮಗೆ ಅಂದಾಗ ಟ್ವೆಂಟಿ ಫೈವ್ ಕ್ರೋ ಬೇಕಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ನನ್ನ ಇನ್ವೆಸ್ಟರ್ ಎಲ್ಲ ನನ್ನ ಮಗಳು ಸಾಕ್ಷಿನೇ ನೋಡ್ಕೊತಾಳೆ ಅಂತ ರಾಣ ಹೇಳ್ತಾ ಇರಬೇಕಾದ್ರೆ ಆವಾಗ ಸಾಕ್ಷಿ ಹೇಳ್ತಾ ಇರ್ತಾಳೆ ಇಪ್ಪತ್ತೈದು ಕೋಟಿ ಅದೇ ನನಗೇನು ದೊಡ್ಡ ವಿಷಯ ಏನಲ್ಲ ಆಯಿತಾ ಆದರೆ ನಾವು ಒಂದು ರೂಪಾಯಿ ಬಂಡವಾಳ ಹಾಕಿದರೂ ಸಹ ಅದನ್ನು ವಾಪಸ್ ನಾನು ತೊಗೊಳ್ದಲ್ಲೇ ಬಿಡಲ್ಲ ಅಂತ ಅಂದಾಗ ಸರಿ ನೀವೇನು ಟೆನ್ಷನ್ ತಗೋಬೇಡಿ ಆಯಿತಾ ಅದ್ರ ಬಗ್ಗೆ ನಾನು ನೋಡ್ಕೋತೀವಿ ನಮ್ಮ ಬಾವೊಂದು ಕಂಪನಿ ಏನಿದ್ರು ಫಿಫ್ಟಿ ಕ್ರೋ ಮೇಲೆ ಜಾಸ್ತಿ ಅದು ರೀಚ್ ಆಗುತ್ತೆ ಅದಕ್ಕೆ ನಾವು ಗ್ಯಾರಂಟಿ ಅಂತ ಹೇಳ್ತಾ ಇರ್ತಾರೆ ಸರಿ ಹಾಗಾದರೆ ಅಶ್ವಿನಿ ಮುಖ ನೋಡಿಕೊಂಡು ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತ ಸಾಕ್ಷಿ ಹೇಳ್ತಾ ಇರ್ತಾಳೆ ಮತ್ತೆ ರಾಣ ಹೇಳ್ತಾ ಇರ್ತಾನೆ ಯಾವಾಗ ಬೇಕು ನಿಮಗೆ ಅಮೌಂಟು ಅಂತ ಅಂದಾಗ ಶ್ ರಮಣ್ ಹೇಳಕ್ಕೆ ಅಂತ ಹೋಗ್ತಾನೆ ಅವಾಗ ಶ್ರವಣ್ ತಂದುಬಿಟ್ಟು ನೋಡಿ ನಮಗೆ ನಮ್ಮ ಮನೇಲಿ ಹಿರಿಯವರು ಅಂತ ಇದ್ದಾರೆ ನಮ್ಮಮ್ಮ ಯಾವಾಗ ಗಳಿಗೆಲ್ಲ ನೋಡಿ ಹೇಳ್ತಾರೆ ಅವಾಗ ಬೇಕು ಅಂತ ಅಂತ ಹೇಳ್ತಾ ಇರ್ತೇನೆ ಸರಿ ಗೆಟ್ ವಿಲ್ ಬ್ಯಾಕ್ ಯು ಸರ್ ಆಯ್ತಾ ನಾವು ಬರ್ತೀವಿ ಅಂತ ಕೈ ಮುಗಿದು ಇಲ್ಲಿ ಶ್ರವಣ ಹೊರಡ್ತಾ ಇರ್ತಾನೆ ಅವಾಗ ರಾಣನ್ ಸರ ಆಯ್ತು ಹೋಗ್ ಬನ್ನಿ ಅಂತ ಹೇಳ್ತಾ ಇರ್ತಾನೆ ಈ ಕಡೆ ಅವರೆಲ್ಲ ಹೋದ್ಮೇಲೆ ಸಾಕ್ಷಿ ಮತ್ತೆ ರಾಣ ಇಬ್ರು ಸಹ ಒಳೊಳಗೆ ನಗಾಡ್ತಾ ಇರ್ತಾರೆ ಇನ್ನೊಂದ್ ಕಡೆ ಅಜಿತ್ ಸತ್ತೆಣ್ಣ ಮತ್ತೆ ಭೂಮಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ ಭೂಮಿ ಹೇಳ್ತಾ ಇರ್ತಾರೆ ಅಲ್ಲ ಸಾಹೇಬ್ರೆ ನಿಮ್ಮನ್ನ ನಾನು ಅಜ್ಜಿ ಹತ್ರ ಮಾತಾಡಿ ಸಮಾಧಾನ ಮಾಡಿ ಅಂತ ಕಳ್ಸಿದ್ರೆ ನನ್ನ ಪರವಾಗಿ ಒಕ್ಕಲತ್ ಮಾಡ್ಬಿಟ್ಟು ಇನ್ನೂ ಸಹ ನೋವು ಮಾಡ್ ಬಂದಿದ್ದೀರಲ್ಲ ಅಜ್ಜಿಗೆ ತುಂಬಾ ನೋವು ಮಾಡಿದ್ದೀರಲ್ಲ ಇದೆಲ್ಲ ನಿಮಗೆ ಸರಿ ಅನ್ಸುತ್ತ ಅಂತ ಹೇಳ್ತಾ ಇರ್ತಾಳೆ ಗಣೇಶನ್ ಮಾಡಿ ಅಂತಂದ್ರೆ ಹೋಗಿ ಅವ್ರ ಅಪ್ಪನ್ ಮಾಡಿ ಬಂದಿದ್ದೀರಾ ಅಂತ ಬೈತಾ ಇರ್ತಾಳೆ ಅಲ್ಲ ಸಾಹೇಬ್ರೆ ನಿಮ್ಮ ಬುದ್ಧಿನ ಏನಾದರೂ ಯಾವ್ದಾರ ಅಂಗಡಿಲಿ ಇಟ್ಬಿಟ್ಟು ಬಂದಿದ್ದೀರಾ ನಿಮಗೆ ಯಾರಪ್ಪ ಪೊಲೀಸ್ ಕೆಲಸ ಕೊಟ್ಟಿದ್ದು ಅಂದಾಗ ಇನ್ನೇನು ಮತ್ತೆ ನಾನು ಹೋಗಿ ಅಜ್ಜಿ ಕಾಲಿಗೆ ಅಂತ ಅಂದಾಗ ಹ್ಞೂ ಬೀಳಬೇಕಿತ್ತು ಯಾಕೆ ನಿಮ್ಮ ಜಲ್ವ ಏನಾಗ್ತಿತ್ತು ಗಂಟೆನಾರು ಹೋಗ್ತಿತ್ತು ಅಂದಾಗ ಗಂಟೆನ ಹೋಗ್ತಿರ್ಲಿಲ್ಲ ಆದರೆ ನೀನೆಲ್ಲ ನನ್ನಿಂದ ದೂರ ಆಗ್ತಿದ್ದೆ ಅಂತ ಯೋಚನೆ ಮಾಡ್ತಿದ್ದೆ ಅಂತ ಅನ್ಬೇಕಾದ್ರೆ ಭೂಮಿನ ಸಹ ಸತ್ಯಣ್ಣನು ಹಾಗೆ ಅಜಿತ್ ನೋಡ್ತಾ ಇರ್ತಾ ಅಲ್ಕೊಂಡು ಸತ್ಯ ನಾ ಬಾರವ ತಾಯಿ ಅಂದ್ಬಿಟ್ಟು ಭೂಮಿನ ಅಜಿತ್ ಪಕ್ಕ ಕೂರಿಸಕೊಬಿಟ್ಟು ಭೂಮಿ ಕೂತ ಚೇರ್ ಮೇಲೆ ಸತ್ತಣ್ಣನ ಕೂತ್ಕೋತಾನೆ ಯಾಕೆ ಈ ತರ ಮಾಡ್ತಿದ್ರೆ ಸತ್ಯಣ್ಣ ಅಂತ ಇಬ್ರು ಕೇಳ್ತಾ ಇರಬೇಕಾದ್ರೆ ನೀಬ್ರು ಮಾತನ್ನ ಮುಂದುವರಿಸಿ ಕೇಳ್ತೇನೆ ಅಂತ ಅಂದಾಗ ಅವರಿಬ್ರು ಸಹ ಹೇಳ್ತಾ ಇರ್ತಾರೆ ಅಜಿತ್ ಹೇಳ್ತಾ ಇರ್ತಾನೆ ನಾನು ಏನಾದ್ರೂ ಅಜ್ಜಿಗೆ ನಿಜ ಅಂತ ಏನಾದ್ರೂ ಹೇಳೋಕ್ಕೋದ್ರೆ ಒಂದು ಸ್ವಲ್ಪ ನಾನು ಕ್ಲೂ ಕೊಟ್ಟರೆ ಸಾಕು ಅಜ್ಜಿ ತಲೆ ಮೇಲೆ ಒತ್ಕೊಂಡು ಕುಣಿತಾ ಇರ್ತಾರೆ ನಮ್ಮಿಬ್ನ ದೂರ ಯಾವಾಗ ಮಾಡಬೇಕು ಅಂತ ಅದಕ್ಕೋಸ್ಕರ ನಾನು ಈ ತರ ಮಾಡಿದೆ ಸತ್ಯಣ್ಣ ಅಂತ ಹೇಳ್ತಾ ಇರ್ತೇನೆ ಅವಾಗ ಸರಿ ಆಯಿತು ಮುಂದುವರಿಸಿ ಮುಂದುವರಿಸಿ ಅಂತ ಹೇಳ್ತಾ ಇರಬೇಕಾದ್ರೆ ಇಬ್ರು ಸಹ ಸತ್ಯಣ್ಣನ ಗುರೈತಾ ನೋಡ್ತಾ ಇರ್ತಾರೆ ಇನ್ನೊಂದ್ ಕಡೆ ಸತ್ತಣ್ಣ ನಿಮ್ಮಿಬ್ಬರ ಮಧ್ಯೆ ನಾನು ಇರಲ್ಲ ಅಂತ ಎದ್ದು ಹೋಗ್ತಾ ಇರ್ತಾನೆ ಈ ಕಡೆ ಅಜ್ಜಿ ತುಂಬಾ ಬೇಜಾರಾಗಿದ್ದಾರಲ್ಲ ಅಂತ ಅವ್ರಿಗೋಸ್ಕರ ಅಜ್ಜಿಗೆ ಏನೇನು ಇಷ್ಟ ವೆರೈಟಿ ಎಲ್ಲನೂ ಸಹ ಅಜಿತೆ ತನ್ನ ಕೈಯಾರ ಅಡುಗೆನ ಮಾಡಿಸಿ ಬಿಡಿಸ್ಬೇಕು ಅಂತ ಡಿಸೈಡ್ ಮಾಡಿ ಕಿಚನ್ಗೆ ಹೋಗಿ ಎಲ್ಲನೂ ಸಹ ವೆರೈಟಿ ವೆರೈಟಿನ ಅಜ್ಜಿಗೋಸ್ಕರ ಮಾಡ್ತಾ ಇರ್ತಾನೆ ಅಲ್ಲಿಗೆ ಸಂಗೀತ ಬಂದ್ಬಿಟ್ಟು ನೋಡು ಮಗನೇ ನೀನು ಅಜ್ಜಿಗೆ ಸರ್ಪ್ರೈಸ್ ಕೊಡಬೇಕು ಹೋಗಿ ಕರ್ಕೊಬಾ ಅಂತ ಕಳಿಸ್ತಾ ಇರ್ತಾಳೆ ಸರಿ ಅಮ್ಮ ಎಲ್ಲನೂ ಊಟಕ್ಕೆ ಹೇಳಿ ನಾನು ಅಜ್ಜಿನ ಕರ್ಕೊ ಬರ್ತೀನಿ ಅಂತ ಈ ಕಡೆ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಫುಡ್ನ ಇಟ್ಟು ಅಜಿತ್ ಕರ್ಕೊಬರಕ್ಕೆ ಅಂತ ಹೋಗ್ತಾನೆ ಇನ್ನೊಂದು ಕಡೆ ಭೂಮಿ ಕಿಚನಲ್ಲಿ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಸಂಗೀತ ಹೇಳ್ತಾ ಇರ್ತಾಳೆ ನನ್ನ ಮಾತನ್ನ ನಡೆಸ್ಕೊಡ್ತೀಯಮ್ಮ ಅಂದಾಗ ಏನತ್ತೆ ಅಂದಾಗ ಯಾವುದೇ ಸಂದರ್ಭದಲ್ಲಾಗಲಿ ಅಥವಾ ಯಾವುದೇ ಕಷ್ಟಗಳಲ್ಲಾಗಲಿ ನನ್ನ ಗ ಮಗನ್ನ ಬಿಟ್ಟು ನೀನು ಯಾವತ್ತೂ ಹೋಗ್ಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾಳೆ ಆ ಮಾತನ್ನ ಕೇಳಿ ಅಲ್ಲಿ ಭೂಮಿ ತುಂಬ ಶಾಕಾಗಿ ಹಾಗೆ ಸಂಗೀತನ ನೋಡ್ತಾ ಇರ್ತಾಳೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್ ಹಾಗೆ ಫಾಲೋ ಮಾಡಿ ಥ್ಯಾಂಕ್ ಯು